ನಮಸ್ತೆ, ನಾನು ನಿಮ್ಮ ಪ್ರೀತಿಯ Ranju Neeru. ಮೊದಲೇದಾಗಿ ನನ್ನ ವಿಡಿಯೋಗೆ ಸ್ವಾಗತ. ನಾನಿವತ್ತು ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ನಮ್ಮೂರು ಯಾವುದು ಅಂತ ಕೆಲವೊಂದಿಷ್ಟು ಜನಕ್ಕೆ ಗೊತ್ತು, ಇನ್ನೊಂದು ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿಲ್ಲ. ನಾನು ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ, ಹಾಗಾಗಿ ಗೊತ್ತಿಲ್ಲದವ್ರಿಗೆ ಇನ್ನೊಂದ್ಸರಿ ನಾನು ಹೇಳ್ತಾ ಇದ್ದೀನಿ. ನಮ್ಮೂರು ಬಂದ್ಬಿಟ್ಟು ಕರ್ನಾಟಕದ ಹೃದಯದ ಭಾಗ ಅಂತ ಕರೀತಾರೆ, ಅದು ಹರಿಹರ. ಈ ಊರು ಬಂದ್ಬಿಟ್ಟು ದಾವಣಗೆರೆ ಡಿಸ್ಟಿಕ್ ಹತ್ರ ಬರುತ್ತೆ. ನಾನಿವಾಗ ಹೋಗ್ತಾ ಇರೋದು ಹರಿಹರೇಶ್ವರ ಟೆಂಪಲ್ಗೆ. ಇಲ್ಲಿ ತುಂಬಾ ಪ್ರವಾಸಿಗರು ನೋಡಕ್ ಬರ್ತಾರೆ. ಈ ಊರಲ್ಲಿ ನಿಮ್ಗೆ ಏನೇನ್ ನೋಡಕ್ ಸಿಗ್ಬೋದು ಅಂತ ಹೇಳಿದ್ರೆ, ಫಸ್ಟ್ ಊರಮ್ಮ ಟೆಂಪಲ್ ಇದೆ, ಅದು ಎರಡು ಊರಮ್ಮ ಟೆಂಪಲ್ ಇದೆ. ಹಾಗೆ ತುಂಗಭದ್ರೆ ನದಿ ಇದೆ. ಆ ತುಂಗಭದ್ರೆ ನದಿ ಆದ ತಕ್ಷಣ ಅಲ್ಲಿ ಈಶ್ವರ ಸ್ಟ್ಯಾಚು ಮಾಡಿದ್ದಾರೆ. ಅಲ್ಲಿ ರೀಲ್ಸ್ ಎಲ್ಲ ಮಾಡ್ಬೋದು, ಫೋಟೋ ಶೂಟ್ ಎಲ್ಲ ಮಾಡ್ಬೋದು. ನಾನು ತುಂಬಾ ರೀಲ್ಸ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಲೈಕ್ಸ್ ಕೂಡ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಅದರಿಂದ ಮುಂದ್ಗಡೆ ಬಂದ್ರೆ ಬೈಪಾಸಲ್ಲಿ ಬೈಪಾಸಲ್ಲಿ ಹೋದ್ರೆ ನಿಮಗೆ ಗ್ಲಾಸ್ ಹೌಸ್ ನೋಡಕ್ ಸಿಗುತ್ತೆ. ಹಾಗೆ ಬಾತಿ ಆಂಜನೇಯನ ದೇವಸ್ಥಾನನೂ ಕೂಡ ಸಿಗುತ್ತೆ. ಹಾಗೆ ಹಿಂದ್ಗಡೆ ಬಂದ್ರೆ ಮಲೆಬೆನ್ನೂರು, ಮಲೆಬೆನ್ನೂರಲ್ಲಿ ವೀರಭದ್ರೇಶ್ವರ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಅಲ್ಲಿ ಕೂಡ ನೀವು ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ. ನಾವಿವಾಗ ದೇವಸ್ಥಾನ ಹತ್ರ ಹತ್ರನೇ ಹೋಗ್ತಾ ಇದ್ದೀವಿ. ನಾವಿವಾಗ ಹೋಗ್ತಾ ಇರೋ ರೋಡು ಟೆಂಪಲ್ ರೋಡು ಅಂತಾನೆ ಕರೀತಾರೆ. ನೀವೇನಾದರೂ ಹಣ್ಣುಕಾಯಿ ಮಾಡಿಸ್ಬೇಕಂತ ಅಂದ್ಕೊಂಡು ಮರ್ತು ಬಂದಿದ್ರೆ ಅಲ್ಲೇ ಅಕ್ಕಪಕ್ಕದಲ್ಲೇ ದೇವ ಇದು ಹಣ್ಣುಕಾಯಿ ಇಟ್ಟಿರ್ತಾರೆ, ನೀವು ತಗೋಬೋದು. ಇದು ಫಸ್ಟ್ ಎಂಟ್ರೆನ್ಸು, ಅಂದರೆ ದೇವಸ್ಥಾನ ಒಳಗಡೆ ಹೋಗೋ ಎಂಟ್ರೆನ್ಸ್ ಇದು. ಸೊ ಒಳಗಡೆ ಹೋಗ್ತಾ ಇದ್ದೀವಿ, ನೋಡ್ತಾ ಇರ್ಬೋದು ನೀವು, ಎಲ್ಲ ಕಲ್ಲಿಂದನೇ ಕೆತ್ತನೆ ಮಾಡಿರೋದು. ಈ ಟೆಂಪಲ್ನ ವಿಶೇಷತೆ ಏನು ಅಂತ ಹೇಳಿದರೆ, ಶಿವ ಮತ್ತು ವಿಷ್ಣುನ ನೀವು ಜೊತೆಲೇ ನೋಡ್ಬೋದು. ಹಾಗೆ ಈ ದೇವಸ್ಥಾನನ ಹೊಯ್ಸಳರ ಕಾಲದಲ್ಲೇ ಕಟ್ಟಿರೋದಂತೆ. ಸೊ ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ಹಾಗೆ ಈ ದೇವಸ್ಥಾನ ಹಿಂದ್ಗಡೆನೆ ತುಂಗಭದ್ರಾ ನದಿ ಇರೋದು. ಈ ತುಂಗಭದ್ರಾ ನದಿಗೆ ನಾವು ತುಂಬ ಸರಿ ಹೋಗಿದ್ದೀವಿ. ನೆಕ್ಸ್ಟ್ ಏನಾದರೂ ತುಂಗಭದ್ರಾ ನದಿಗೆ ಹೋದರೆ ಆ ನದಿ ಹೇಗಿದೆ ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಇದು ಕಲ್ಲಿನ ಶಾಸನ. ಈ ಥರ ನಿಮಗೆ ಅರವತ್ತು ಕಲ್ಲಿನ ಶಾಸನಗಳನ್ನು ನೋಡ್ಬೋದು. ಹಾಗೆ ದೇವಸ್ಥಾನ ತೋರಿಸ್ತೀನಿ ನೋಡಿ. ಹೊರಗಡೆ ದೇವಸ್ಥಾನ ಎಷ್ಟು ಸುಂದರವಾಗಿದೆ ನೋಡಲಿಕ್ಕೆ. ಹಾಗೆ ಈ ದೇವಸ್ಥಾನಕ್ಕೆ ಬಂದರೆ ನೆಮ್ಮದಿ ಸಿಗುತ್ತೆ. ಎಷ್ಟೇ ಟೆನ್ಷನ್ನು, ಎಷ್ಟೇ ಮನಸ್ಸಿಗೆ ನೋವಿದ್ರೂ ದೇವಸ್ಥಾನಕ್ಕೆ ಬಂದರೆ ತುಂಬ ಹಗುರ ಅನಿಸುತ್ತೆ ಮನಸ್ಸು. ಸೊ ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ, ಪೂಜೆ ಶುರುವಾಗ್ತಾ ಇದೆ. ಒಳಗಡೆ ಹೋಗ್ತಾನೆ ನೀವು ಅಕ್ಕಪಕ್ಕದಲ್ಲಿ ಕಂಬಗಳನ್ನು ಗಮನಿಸ್ತಾ ಇದ್ದೀರಾ. ಈ ಕಂಬಗಳು ಯಾವುದೇ ಮಿಷನ್ ಯೂಸ್ ಮಾಡ್ದೇನೆ ಕೈಯಿಂದನೇ ಕೆತ್ತನೆ ಮಾಡಿದ್ದಾರೆ. ಅಂದರೆ ಒಂದೊಂದು ಕಂಬನೂ ಸೇಮ್ ಇದ್ದಾವೆ, ಯಾವುದು ಯಾವುದೇ ಕೂಡ ಹೆಚ್ಚು ಕಮ್ಮಿ ಇಲ್ಲ. ಇಲ್ಲಿ ಕಂಬಗಳು ಎಷ್ಟಿದಾವೆ ಅಂದರೆ ಅರವತ್ತೆಂಟು ಕಂಬಗಳಿದ್ದಾವೆ. ಸೊ ಇವಾಗ ಎದುರುಗಡೆ ಗರ್ಭಗುಡಿ ಕಾಣಿಸ್ತಾ ಇದೆ, ಒಳಗಡೆ ಹೋಗೋಣ ಬನ್ನಿ. ಮಹಾಮಂಗಳಾರತಿ ಸ್ಟಾರ್ಟ್ ಆಗ್ತಾ ಇದೆ ನೋಡಿ. ಒಳಗಡೆ ದೇವ್ರು ಕಾಣಿಸ್ತಾ ಇದೆ. ನಾನಿವಾಗ ಮೂವತ್ತು ಸೆಕೆಂಡ್ ಏನು ಮಾತಾಡಲ್ಲ, ಪೂಜೆ ಸ್ಟಾರ್ಟ್ ಆಗ್ತಾ ಇದೆ, ನೀವೇ ನೋಡಿ.
ನೋಡಿದ್ರಲ್ಲ ಪೂಜೆ ಹೇಗಾಯಿತು ಅಂತ ನೋಡಿ. ಹಾಗೆ ಮೇಲ್ಗಡೆ ನೋಡಿ ಯಾವ ಥರ ಡಿಸೈನ್ ಮಾಡಿದ್ದಾರೆ ಅಂತ. ಒಂದೊಂದು ಡಿಸೈನು ಎಷ್ಟು ಚೆನ್ನಾಗಿದೆ ನೋಡಲಿಕ್ಕೆ. ಹಾಗೆ ಹೊರಗಡೆ ಬಂದರೆ ಅಲ್ಲೇ ದೇವಸ್ಥಾನದ ಹೊರಗಡೆನೆ ಮನೆಗಳು ಕಟ್ಕೊಂಡಿದ್ದಾರೆ. ಹಳೆ ಕಾಲದ ಮನೆಗಳು ಹೊರಗಡೆ ಕಟ್ಟಿ ಹೊರಗಡೆ ಕೂರಕ್ಕೆ ಎಲ್ಲ ಚೆನ್ನಾಗಿದೆ. ನೋಡಲಿಕ್ಕೂ ತುಂಬ ಖುಷಿ ಅನಿಸುತ್ತೆ. ಈ ವಿಡಿಯೋ ನೋಡ್ತಿರೋರಿಗೆ ಏನಾದರೂ ಈ ದೇವಸ್ಥಾನಕ್ಕೆ ಬರಬೇಕು ಅಂತ ಅನಿಸಿದರೆ, ಹರಿಹರಕ್ಕೆ ಬಂದರೆ ಈ ದೇವಸ್ಥಾನಕ್ಕೆ ಒಂದ್ಸರಿ ವಿಸಿಟ್ ಮಾಡಿ. ಯಾಕಂತ ಹೇಳಿದರೆ ಈ ದೇವಸ್ಥಾನಕ್ಕೆ ಒಂದು ಸರಿ ಬಂದರೆ ಮತ್ತೊಂದು ಸರಿ ನೀವು ಬಂದೇ ಬರ್ತೀರ, ಅಷ್ಟು ನೆಮ್ಮದಿ ಸಿಗುತ್ತೆ. ಈ ದೇವಸ್ಥಾನದ್ದೊಂದು ಹಬ್ಬ ಮಾಡ್ತಾರೆ, ಪ್ರತಿ ವರ್ಷವೂ ಮಾಡ್ತಾರೆ. ಆದರೆ ತೇರು ಎಳಿತಾರೆ, ಅಂದರೆ ಹರಿಹರೇಶ್ವರ ತೇರು ಎಳಿತಾರೆ. ಈ ಊರಲ್ಲಿ ಹಬ್ಬ ಗ್ರ್ಯಾಂಡ್ ಮಾಡೋದು ಅಂತ ಹೇಳಿದರೆ ಹರಿಹರೇಶ್ವರ ತೇರು ಮತ್ತು ಊರಮ್ಮನ ಹಬ್ಬ. ದೇವ್ರ ದರ್ಶನ ಮುಗಿಸ್ಕೊಂಡು ಹಾಗೆ ಹೊರಗಡೆ ಬಂದೆ. ನೀವು ಒಂದೇ ದೇವಸ್ಥಾನ ಇದೆ ಅಂತ ಹಾಗೆ ಹೋಗಬೇಡಿ, ಇಲ್ಲಿ ತುಂಬ ದೇವಸ್ಥಾನಗಳಿದ್ದಾವೆ ನೋಡೋಕ್ಕೆ. ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನಾ ಈ ದೇವಸ್ಥಾನಕ್ಕೆ ಬಂದ್ವಿ, ಡೋರ್ ಹಾಕಿತ್ತು, ಹೊರಗಡೆನೆ ಕೈ ಮುಗಿದು ಬೇಡ್ಕೊಂಡು ಹಾಗೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಈ ದೇವಸ್ಥಾನದ ಎದುರುಗಡೆನೆ ಅಂದರೆ ಬಸವಣ್ಣ ಇದೆ, ಬಸವಣ್ಣನ ಎದುರುಗಡೆನೆ ಲಿಂಗು ಇದೆ. ಹಾಗೆ ಆ ದೇವಸ್ಥಾನಕ್ಕೂ ಹೋಗಿ ಕೈಯೆಲ್ಲ ಮುಗಿದು ಬೇಡ್ಕೊಂಡು ಹಾಗೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕು. ಇಲ್ಲಿ ತುಂಬ ದೇವಸ್ಥಾನಗಳಿದ್ದಾವೆ ನೋಡೋಕ್ಕೆ, ನೀವು ಒಂದೇ ನೋಡಿಕೊಂಡು ಹೋಗಬೇಡಿ, ಅಕ್ಕಪಕ್ಕದಲ್ಲಿ ತುಂಬ ದೇವಸ್ಥಾನ ಇದೆ ನೋಡಿ. ಈಶ್ವರ ದೇವಸ್ಥಾನ ಎಲ್ಲ ಬಾಗಿಲು ಹಾಕಿತ್ತು, ಯಾಕಂದರೆ ಮಹಾಮಂಗಳಾರತಿ ಆಗ್ತಾ ಇತ್ತಲ್ಲ ಅಲ್ಲಿ, ಹಾಗಾಗಿ ಈ ಬಾಗಿಲನ್ನ ಆಮೇಲೆ ಓಪನ್ ಮಾಡ್ತಾರೆ ನೋಡಿ ಲಿಂಗು. ಇವಾಗ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಮೂರು ದೇವಸ್ಥಾನ ಇದೆ, ಅಂದರೆ ಒಂದೇ ದೇವರಿಲ್ಲ, ಮೂರು ದೇವರಿದೆ. ಒಂದೊಂದು ದೇವರಿಗೂ ಒಂದೊಂದು ಗರ್ಭಗುಡಿ ಕಟ್ಟಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಇಲ್ಲಿ ಕೂಡ ಮಹಾಮಂಗಳಾರತಿ ಸ್ಟಾರ್ಟ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ಇಲ್ಲಿ ಗಣೇಶನ ಮೂರ್ತಿ ಇದೆ, ಹಾಗೆ ಅದ್ರ ಪಕ್ಕದಲ್ಲಿ ದೇವಿ ಮೂರ್ತಿ ಕೂಡ ಇದೆ, ಹಾಗೆ ಅದ್ರ ಪಕ್ಕದಲ್ಲಿ ನಾಗಪ್ಪನ ಮೂರ್ತಿನೂ ಇದೆ. ಎಲ್ಲ ದೇವ್ರ ದರ್ಶನ ಮುಗೀತು. ಮುಗಿದ ಮೇಲೆ ನಾನು ನಮ್ಮ ಮನೆಯವರು ಪ್ರಸಾದ ತಗೊಂಡ್ವಿ. ನಾನೊಬ್ಬಳೇ ಬಂದಿದ್ದೀನಿ ಅಂತ ಅಂದ್ಕೊಂಡ್ರಿ, ನಾನೊಬ್ಬಳೇ ಬಂದಿಲ್ಲ, ನಮ್ಮ ಮನೆಯವರು ಬಂದಿದ್ದಾರೆ ನೋಡಿ. ನಮ್ಮ ಮನೆಯವ್ರನ್ನ ತೋರಿಸ್ತಾ ಇದ್ದೀನಿ. ನಾನು ವೀಡಿಯೋಸ್ ಎಲ್ಲ ಮಾಡೋದು ನಮ್ಮ ಮನೆಯವರೇ. ಇಷ್ಟು ತನಕ ನೋಡಿದ್ರಲ್ಲ ನಮ್ಮ ಹರಿಹರದ ಹರಿಹರೇಶ್ವರ ದೇವಸ್ಥಾನ, ಅದನ್ನು ನಿಮಗೆ ತೋರಿಸ್ಬೇಕು ಅಂತ ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೆ. ಅದು ಇವತ್ತು ಟೈಮ್ ಕೂಡ ಬಂತು. ಸೊ ಇಷ್ಟು ತನಕ ನಾನು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.